ನೀವ್ ನೋಡಿದ್ರಲ್ಲ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಬಹಳ ಕಡಕ್ ಆಫೀಸರ್ ಅಂದ್ರೆ ಈ ರೌಡಿ ನಗರದಲ್ಲಿರುವ ಹಿಡಿದು ಒಳಗಾಕ್ತಾರೆ ಯಾವ ವೈರಿ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವರು ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವ್ರು ಇರುವಂತ ವೈರಿ ಈ ನಗರದವ್ರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತ ಒಂದು ಶಕ್ತಿ ಸೊ ಏನ್ ಈ ಆಫೀಸರ್ ನೋಡಿದಾಗ ಇವತ್ತು ನೋಡಿದಾಗ ನಾನೇ ಮಾಡಿದ ಇನ್ನೊಂದು ಚಿತ್ರ ನೆನಪಾಗ್ತಿದೆ ಎಲ್ರು ನೋಡಿ ಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಅವಾಗ ಅವಿನಾಶ್ ಅವರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದ್ಯಲ್ಲ ಅದೇ ತರ ಮತ್ತೆ ನಾನು ಇನ್ನೂ ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅದನ್ ಬಯಸಕೆ ವೈರಾದೇವಿ ಅವರು ಬರ್ತಾರಾ ಇಲ್ವಾ ಸಹಾಯ ಮಾಡ್ತಾರಾ ಗೊತ್ತಿಲ್ಲ ನೋಡಾ ಅದು ಚಿತ್ರ ಹಾಗಾಗಿ ನಾನು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡ್ಬೇಕಾದ್ರೆ ಆ ಆಕ್ರು ಮತ್ತೆ ಮತ್ತೆ ನನ್ನ ಕಾಡ್ತಾ ಇತ್ತು ಮೈ ಲ ಇವ್ರು ಮೇಕ್ಅಪ್ ಈ ಮೇಕ್ಅಪ್ ಅಲ್ಲ ಮೇಕ್ಅಪ್ ಕಾಳಿ ಮೇಕ್ಅಪ್ ಅಲ್ಲಿ ರಾಧಿಕಾ ಅವರು ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ಮೇಡಮ್ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡ ಅಂತ ಹೇಳುದು ಅಷ್ಟು ಸೇಮ್ ಥಿ ಸೌಂದರ್ಯ ಸೌಂದರ್ಯ ನಾಗವಳ್ಳಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆಯಲ್ಲ ರಂಗೋಲಿ ಎಲ್ಲ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಪಂದಿ ಬಂದ್ ಮಾತಾಡಕ್ ಬಂದ್ರೆ ಭಯ ಆಗೋದು ನಮಗೆ ದಯವಿಟ್ಟು ಮೇಕಪ್ ತೆಗೆದ್ ಬನ್ನಿ ಆಮೇಲೆ ಮಾತಾಡ ಅಂತ ಅನಿಸೋದು ಆತರ ಒಂದು ಫೋರ್ಸ್ ಕೆಲವು ಕ್ಯಾರೆಕ್ಟರ್ಸ್ ಆತರ ಆಗ್ಬಿಡುತ್ತೆ ಆತರ ಅನ್ನಿಸ್ತು ಆ ಮೇಕಪ್ ನೋಡಿದಾಗ ಪರ್ಟಿಕ್ಯುಲರ್ ಅವ್ರ ಕಣ್ಣುಗಳಿದೆ ನೋಡಿ ಅದು ಬಿಡುತ್ತೆ ಈಗ ಅವ್ರು ಕಂಡಿದ್ದೇನೆ ಅದ್ರ ಡಬಲ್ ಸೈಜ್ ನೋಡಿ ಐ ಡೋಂಟ್ ನೋ ಹೌದು ಆ ಕೆಟ್ಟ ಬಂದಿದ್ಯಾ ನಾನು ಆಶ್ಚರ್ಯ ಆಗುದು ಏನ್ ಮಾಡಿದ್ದಾರೆ ಮೇಕಪ್ ಏನ್ ಮಾಡಿದ್ದಾರೆ ಅಂತ ಅಷ್ಟು ಇಟ್ಟು ಇವರು ಈ ಚಿತ್ರದ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮಗ್ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ